ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಉಜ್ವಲ ಭವಿಷ್ಯಕ್ಕಾಗಿ ಮಾರ್ಗದರ್ಶನ ನೀಡಿದಂತೆ ಎಲ್ಲ ಗುರುವರ್ಯರನ್ನು ನೆನೆಯುತ್ತಾ, ಇಂದು ನಮ್ಮ ಶಾಲೆ, ನಮ್ಮೂರ ಶಾಲೆ, ನಮ್ಮೆಲ್ಲರ ಶಾಲೆಯಲ್ಲಿ ಹಮ್ಮಿಕೊಂಡಂಥ ಸರಸ್ವತಿ ಪೂಜಾ ಕಾರ್ಯಕ್ರಮ ಮತ್ತು ಎಂಟನೇ ತರಗತಿಯ ಮಕ್ಕಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಬಂದಂಥ ಯಡ್ರಾಮಿ ಪಟ್ಟಣದ ಬಸವರಾಜ್ ವಿಶ್ವಕರ್ಮ ಸರ್, ಅಂದ್ರೆ ಅವರು ರಾಷ್ಟ್ರಪ್ರೇಮಿ, ಧ್ವಜ ಪ್ರೇಮಿ, ದೇಶ ಪ್ರೇಮಿ. ತಮ್ಮಿಂದ ಏನಾದರೂ ಸಮಾಜಕ್ಕೆ ಒಳ್ಳೆ ಹೆಸರು ಕೊಡಬೇಕು, ಹೆಸರು ತರಬೇಕು ಅನ್ನೋ ಒಂದು ಉದ್ದೇಶದಿಂದ, ನೋಡು ಮಾತಾಡ್ಬಾರ್ದು ಯಾರು, ನೋಡು, ಅವರಿಗೆ ಬರ್ತಕ್ಕಂಥ ಮಾಶಾಸನದಿಂದ ಆ ಮಾಶಾಸನವನ್ನೇ ರಾಷ್ಟ್ರಧ್ವಜಕ್ಕಾಗಿ ಮೀಸಲಿಟ್ಟಂತ ಧ್ವಜ ಪ್ರೇಮಿ ಅಂತ ಕರಿಬೋದು. ನಾನು ನಿನ್ನ ನಮ್ಮ ಅಪ್ಪು ಸರ್ ಹೇಳಿದ್ರು, ಒಬ್ರು ವಿಶೇಷ ಅತಿಥಿಗಳನ್ನು ಕರ್ಸಂಬ್ರಿ ಸರ್ ಅಂತ. ನಾವು ಇಲ್ಲೇ ಇದ್ದೀವಿ, ಯಡ್ರಾಮಿ ತಾಲೂಕಿಂದಾಗ ಇದ್ದೀವಿ, ಏ ಇದ್ದಾಗ ಇದ್ದೀವಿ, ನಮ್ಮ ಸುತ್ತಮುತ್ತನೇ ಅದಾರ. ಆದರೂ ನಮಗೆ ಗೊತ್ತಿಲ್ಲ. ಯಾಕಂತಂದ್ರ ನಾವು ಹೆಂಗ ಅಂತಂದ್ರ ಒಳ್ಳೆಯ ಗುಣಗಳಿಗೆ ಜಲ್ದಿ ಅಡ್ಮಿಟ್ ಆಗಂಗಿಲ್ಲ ನಾವು. ಇಂಥ ವ್ಯಕ್ತಿಗಳಿಗೆ ನಾವು ಜಲ್ದಿ ಏನಪ್ಪಾ ಅಂತಂದ್ರ ಹುಡುಕಂಗಿಲ್ಲ. ಅವರು ಅವ್ರದ್ದು ನ್ಯೂಸ್ನು ಅವ್ರ ಪಬ್ಲಿಕ್ ಟಿ ವಿದಾಗ ಸುತ್ತಕ್ಕೆ ಪಬ್ಲಿಷ್ ಅಂದ್ರೆ ಬಂದದವ್ರು. ಅಂಥವ್ರಿಗೆ ಕರೆಸಿ ನಾವು ನಮ್ಮ ಶಾಲೆ ಕಡೆ ಏನಪ್ಪಾ ಅಂತಂದ್ರೆ ಅವ್ರಿಗೆ ಸನ್ಮಾನ ಮಾಡಮ್ರಿ ಸರ್ ಅಂತಂದಾಗ ನಾವು ಒಪ್ಕೊಂಡೆವು, ಎಲ್ಲ ಶಿಕ್ಷಕರು ಒಪ್ಕೊಂಡ್ರು. ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಾರ. ಅವ್ರಿಗೆ ಮೊದಲನೇದಾಗಿ ನಾನು ಸ್ವಾಗತವನ್ನು ಕೋರುತ್ತಾ, ಇನ್ನು ಅದೇ ರೀತಿಯಾಗಿ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂಥ ಅಪ್ಪ ಸಾಹೇಬ್ ದರ್ಶೆಟ್ಟಿ ಸರ್ ವೇದಿಕೆ ಮೇಲಿದ್ದಾರೆ. ಅವರು ಏನಪ್ಪಾ ಅಂತಂದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರ, ನೀವು ಏನ್ ಮಾಡ್ತೀರಿ ಸರ್ ಅಂತ ಅಂದ್ಕೇಸಿ ನಮಗೆ ಬಿಟ್ಟು ಬಿಡ್ತಾರೆ. ಏನೋ ಒಂದ್ ರೀತಿ ಸರಳ ಮತ್ತು ಸುಂದರವಾಗಿ ಮಾಡ್ಕೊ ಮಾಡೀವಿ ಅಂತ ನನ್ನ ಭಾವನೆ. ಅವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೇನು ವಂದಿಸುತ್ತಾ, ಅದೇ ರೀತಿಯಾಗಿ ಆ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರು ಹಾಗೂ ನಮ್ಮ ಶಿಕ್ಷಕ ಯೂನಿಯನ್ ಹತ್ತು ವರ್ಷ ಅಧ್ಯಕ್ಷರಾದಂಥ ನಮ್ಮ ಗುರುಬಸಪ್ಪ ಸರ್ ಅದಾರ. ಅದೇ ರೀತಿಯಾಗಿ ನಮ್ಮ ಮತ್ತೇನಪ್ಪ ಅಂದ್ರೆ ಹಿರಿಯ ಶಿಕ್ಷಕರಾದ ಮಲ್ಕಪ್ಪ ಸರ್, ಕೃಷ್ಣಪ್ಪ ಸರ್ ಹಾಗೂ ಗುರು ಮಾತೆಯರಾದಂಥ ಸವಿತಾಬಾಯಿ ಮೇಡಮ್, ಉಮಾದೇವಿ ಮೇಡಮ್ ಮತ್ತು ಭುವನೇಶ್ವರಿ ಮೇಡಮ್ ಹಾಗೂ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರಾದ ರವಿ ಸರ್ ಮತ್ತ ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿದ್ದು ನಮ್ಮ ಕಾರ್ಯಕ್ರಮಗಳನ್ನು ಸಮಾಜಕ್ಕೆ ತಲುಪಿಸುವಲ್ಲಿ ಸದಾ ಸಿದ್ಧವಾಗಿರುವಂತ A C S channel Kadakol Ambareesh ಅವರದಾರ. ಹಾಗೂ ಎಲ್ಲ ಆ ಮುದ್ದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳಿಗೆ ನಮಿಸುತ್ತಾ ಇಂದು ಈ ಕಾರ್ಯಕ್ರಮದ ವಿಶೇಷತೆ ಬಗ್ಗೆ ಒಂದೆರಡು ಅನಿಸಿಕೆ. ಆಕ್ಚುಲಿ ಈ ಬೀಳ್ಕೊಡುಗೆ ಕಾರ್ಯಕ್ರಮ ನೀವು ಮಾತಾಡಬೇಕು, ನಿಮ್ಮ ಅನುಭವಗಳನ್ನು, ನೀವು ಕಲ್ತಂತ ಶಿಕ್ಷಣವನ್ನು, ಅಥವಾ ನೀವು ಏನಾದರೂ ನಿಮ್ಮ ಜೀವನದಲ್ಲಿ ಏನಾದರೂ ಸುಧಾರಣೆ ಆಗಿದ್ದೀರಿಯಪ್ಪ ಅನ್ನೋ ಭಾವನೆ ಏನಾದರೂ ನಿಮ್ಗೆ ಏನು ಕಲ್ತಿದ್ದು ಅನ್ನೋ ಎಲ್ಲವನ್ನು ವ್ಯಕ್ತಪಡಿಸಬೇಕು. ಆದ್ರೆ ಈಗ ನಾವು ವ್ಯಕ್ತಪಡಿಸ್ಲಾಗತ್ತೀವಿ ನಮ್ಮ ಮಕ್ಕಳು ಹೆಂಗಿದ್ದರು ಅನ್ನೋದು. ನೀವು ಒಂದರಿಂದ ಎಂಟನೇ ತನಕ ಇಲ್ಲೇ ಕಲ್ತೀರಿ, ಇನ್ನ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ಬೇರೆ ಬೇರೆ ಶಾಲೆಯನ್ನು ನೋಡ್ಕೋಬೇಕು ನೀವು. ಇದೊಂದು ಖುಷಿಯ ವಿಚಾರ. ಯಾಕಂದ್ರೆ ಒಂದು ಎಂಟು ಮುಗಿದು ನೀವು ಎಲ್ಲಿಗೆ ಹೊಂಟೀರಿ, ಒಂಬತ್ತಕ್ಕೆ ಬಂದೀರಿ ಅಂತ ಒಂದು ಖುಷಿಯ ವಿಚಾರ ಇರ್ಬೋದು. ನಮ್ಮ ಶಿಕ್ಷಕರಿಗೆ ಇದು ಹೆಂಗಪ್ಪ ಅಂದ್ರೆ ರೂಢಿಯಾಗಿ ಬಿಟ್ಟದು. ಪ್ರತಿ ವರ್ಷ ನಾವು ಏನ್ ಮಾಡ್ತೀವಿ, ಎಂಟನೇ ವಿದ್ಯಾರ್ಥಿ ಮಕ್ಕಳಿಗೆ ನಾವು ಬೀಳ್ಕೊಡ್ತೀವಿ. ಆದ್ರೆ ನಿಮಗೇನಪ್ಪ ಅಂತಂದ್ರೆ ಒಂದು ಮನಸ್ಸಿನಲ್ಲಿ ಒಂದು ದುಃಖ ಇರ್ತದೆ. ಯಾಕಂತಂದ್ರೆ ನಿಂಬಲ್ಲಿ ಇರ್ಬೋದು, ಆದ್ರೆ ಹೇಳ್ಕೊಲಾರ್ದೆ ನೀವು ಇರ್ಬೋದು, ಆದ್ರೆ ಮನಸ್ಸಿನಲ್ಲಿ ಭಾವನೆಯಲ್ಲಿ ಇರ್ತದೆ, ಇಂಥ ಶಿಕ್ಷಕರನ್ನು, ಇಂಥ ಶಾಲೆಯನ್ನು, ಇಂಥ ಫ್ರೆಂಡ್ಸ್ ಅನ್ನು ಬಿಟ್ಟು ಹೋಗ್ಬೇಕನ್ನೋದೊಂದು ಒಂದು ಏನು ಹಿನ್ನಡೆ ಭಾವನೆ ಇರ್ತದೆ. ಅದು ಗೊತ್ತಾಗ್ತದೆ. ಯಾಕಂದ್ರೆ ನಾವು ಆ ನಿಮ್ಮ ಸ್ಟೆಪ್ ಅನ್ನು ಮುಗಿಸೇ ಬಂದೀವಿ. ಆದರೂ ಹೆಂಗಪ್ಪ ಅಂದ್ರೆ ವಿದ್ಯಾರ್ಥಿ ಆದ್ರ ನೀವು ನೀವು ಹೋಗ್ಲೇಬೇಕು. ಹೆಂಗಂದ್ರೆ ವಿದ್ಯಾರ್ಥಿಗಳು ಹೆಂಗಾಗಿರ್ಬೇಕು ಅಂತಂದ್ರ ಹರಿಯುವ ನೀರಾಗಿರ್ಬೇಕಂತ, ನಿಂತ ನೀರ್ ಆಗ್ಬಾರ್ದು. ನೀವು ಇಲ್ಲೇ ಇಳ್ಕೊಂಡ್ರಿ ಅಂದ್ರ ಎಂತ ನೀರ್ ಹಾಕ್ತೀರಿ? ನಿಂತ ನೀರ್ ಹಾಕ್ತೀರಿ. ಹರಿಯುವ ನೀರ್ ಆಗ್ಬೇಕು. ಹರಿಯುವ ನೀರಿನಲ್ಲಿ ಯಾವುದೇ ರೋಗಗಳಿರಂಗಿಲ್ಲ. ನಿಂತ ನೀರಿನಲ್ಲಿ ಏನ್ ಜಾಸ್ತಿ ಆಗ್ತಾವ? ಕ್ರಿಮಿ ಕೀಟಗಳು ಜಾಸ್ತಿ ಆಗ್ತಾವ, ರೋಗಗಳು ಜಾಸ್ತಿ ಆಗ್ತಾವ. ನೀವು ನಿಂತ ನೀರ್ ಆಗ್ಬಾರ್ದು. ಎಂತ ನೀರಾಗ್ಬೇಕು ನೀವು? ಹರಿಯುವ ನೀರಾಗ್ಬೇಕು. ಒಂದರಿಂದ ಎಂಟು ಇಲ್ಲಿ ಮುಗಿಸಿರಿ, ಆಮೇಲೆ ಒಂಬತ್ತು ಹತ್ತು ಮತ್ತೊಂದು ಅಲ್ಲಿ ಮುಗಿಸ್ತೀರಿ, ಆಮೇಲೆ ಹನ್ನೊಂದು ಹನ್ನೆರಡು ಅಂದ್ರ ನಿಮ್ ಜೀವನ ಹಂಗೆ ನೀರ್ ತರ ಹರಿತಾ ಇರ್ಬೇಕು. ಇನ್ನೊಂದು ಏನಪ್ಪಾ ಅಂತಂದ್ರ, ನಾವಿಲ್ಲಿ ಎಲ್ಲಾ ಶಿಕ್ಷಕರು ನಿಮ್ಗೆ ಎಲ್ಲಾ ರೀತಿಯಿಂದ ಎಲ್ಲಾ ವಿಷಯವನ್ನು ಕಲಿಸೀವಿ, ಎಲ್ಲಾ ವಿಷಯವನ್ನು ಕಲ್ತೀವಿ ಅಂದ್ರೆ ಕಲಿಸೀವಿ, ನೀವು ಕಲ್ತೀರಿ. ನಮ್ಮನಿಂದ ತಗೊಂಡು ಹೋಗೋದು ಏನಪ್ಪಾ ಅಂತಂದ್ರ, ಶಿಕ್ಷಕನಿಂದ ನೀವು ತಗೊಂಡು ಹೋಗೋದಂದ್ರೆ ಶಿಕ್ಷಣ.
ಮತ್ತೊಂದು ಏನಪ್ಪಾ ಅಂದ್ರೆ ಮೌಲ್ಯ, ಒಳ್ಳೆಯ ಸಂಸ್ಕೃತಿ. ಏ ಬರೇ ನಮ್ಮಿಂದ ಬರೇ ಒಂದೇ ಓದುವುದು ಬರೆಯುವುದು ತಗೊಂಡು ಹೋಗೋದಲ್ಲ. ಒಬ್ಬ ಶಿಕ್ಷಕನಿಂದ ಓದುವುದು ಬರೆಯುವುದು ತಗೊಂಡು ಹೋಗೋದಲ್ಲ. ಓದ್ಲಕ್ಕ ಒಬ್ಬ ವ್ಯಕ್ತಿಯನ್ನು, ಸಾಲಿ ಕಲ್ಯಾರ್ದ ವ್ಯಕ್ತಿಯನ್ನು ಹಿಡ್ಕೊಂಡು ನಾವು ಏನಪ್ಪಾ ಅಂದ್ರೆ ಕಲಿಸ್ತೇವೆ ಅಂದ್ರೆ ಓದ್ಲಕ್ಕ ಗೊತ್ತಾಗ್ತದ, ಅವ್ನು ಓದ್ಲಕ್ಕ ಬರ್ತದ ಅವನಿಗೆ. ಇಲ್ಲಿ ನಾವೇನು ಕಲಿಸ್ತೀವಿ? ಶಿಕ್ಷಣದ ಜೊತೆನೆ ಸಂಸ್ಕಾರನೂ ಕಲಿಸ್ತೀವಿ, ಮೌಲ್ಯನೂ ಕಲಿಸ್ತೀವಿ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಅಕ್ಷರ ಓದಲು ಬರೆಯಲು ಬಂದ್ರೆ ಪರಿಪೂರ್ಣನಲ್ಲವ. ಒಂದು ವಿದ್ಯಾರ್ಥಿ ಓದಲು ಬರೆಯಲು ಬಂದ್ರೆ ಪರಿಪೂರ್ಣನಲ್ಲ, ಅವನಿಗೆ ಮೌಲ್ಯಗಳು ಗೊತ್ತಿರ್ಬೇಕು, ಹಿರಿಯರ ಬಗ್ಗೆ ಗೌರವ ಇರ್ಬೇಕು, ನಮ್ಮ ಸಂಸ್ಕೃತಿ ಬಗ್ಗೆ ಗೊತ್ತಿರ್ಬೇಕು ಅನ್ನೋದು ನಮ್ಮ ಆಸೆ. ಆದ್ರೆ ಕಲ್ತೀರಿ ಅನ್ನೋದು ನನ್ನ ಉದ್ದೇಶ, ನಮ್ಮ ಭಾವನೆ. ಇಲ್ಲಿ ಇರ್ಬೋದು ನೀವು ಒಂದರಿಂದ ಎಂಟು ವರ್ಷ ತನಕ ಇದ್ದೀರಿ. ಕೆಲವೊಬ್ಬರಿಗೆ ಹೊಡೆದು ಕಲಿಸೀವಿ, ಕೆಲವೊಬ್ಬರಿಗೆ ಬೈದು ಕಲಿಸೀವಿ, ಕೆಲವೊಬ್ಬರಿಗೆ ಏನಪ್ಪಾ ಅಂತಂದ್ರ ಜಾಸ್ತಿನ ಹೊಡೆದೀನಿ ಅಂತ ಇಟ್ಕೋತೀನಿ. ಇಲ್ಲಿ ನೀವು ಏನಪ್ಪಾ ಅಂತಂದ್ರ ನಮ್ಮನಿಂದ ಆಗ ಹೇಳಿದೆ ನಾನು, ನಮ್ಮಿಂದ ಶಿಕ್ಷಣ ಮಾತ್ರ, ಇನ್ನು ಒಳ್ಳೆ ಗುಣಗಳನ್ನು ಮಾತ್ರ ಅಷ್ಟೇ ತಗೊಂಡು ಹೋಗ್ಬೇಕು ಅಂತ. ನಾವು ನಿಮಗ್ ಕೆಟ್ಟ ಗುಣಗಳನ್ನು ಕಲಿಸಿಲ್ಲ ಅನ್ನೋದು ನೂರಕ್ಕೂ ನೂರು ನಾ ಇದೇ ತಟ್ಕೊಂಡು ಹೇಳ್ತೀನಿ. ನಮ್ಮ ಶಿಕ್ಷಕರು, ಎಲ್ಲಾ ಶಿಕ್ಷಕರು, ನಾ ಮಾತಾಡ್ತೀನಿ ಅಂದ್ರೆ ನನ್ನ ವೈಯಕ್ತಿಕ ಅಲ್ಲ, ಎಲ್ಲಾ ಶಿಕ್ಷಕರು. ಒಂದು ಇಲ್ಲಿ ನೀವು ಒಂದು ಕಡೆಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಆ ಬುಕ್ಕಿನಲ್ಲಿ ಒಂದು ಕತಿ ಬರ್ತದೆ. ಏನ್ ಕತಿ ಬರ್ತದ ಅಂತಂದ್ರ, ಗುರುಗಳು ಅಂದ್ರೆ ಆಶ್ರಮದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಶಿಕ್ಷಣ ಕಲಿತಿದ್ರಂತ. ಆ ಶಿಕ್ಷಣ ಕಲಿಯೋ ಟೈಮಿಗೆ ಆ ಊರಿಗೆ ಬರಗಾಲ ಬಂದ್ಬಿಡ್ತದಂತ. ಏನ್ ಬಂದ್ಬಿಡ್ತದ? ಬರಗಾಲ ಬಂದ್ಬಿಡ್ತದ. ಬರಗಾಲ ಬಂದಾಗ ಅಲ್ಲಿ ಏನಪ್ಪಾ ಅಂತಂದ್ರ ಆ ಋಷಿಗಳಿಗೆ, ಮಹರ್ಷಿಗಳಿಗೆ ಆ ಆಶ್ರಮ ನಡೆಸೋದು ತುಂಬಾ ಕಷ್ಟದ ಕೆಲಸ ಆಗಿಬಿಡ್ತದ. ಆ ತುಂಬಾ ಕಷ್ಟದ ಕೆಲಸ ಆದಾಗ ಗುರುಗಳು ಹೇಳ್ತಾರೆ ಎಲ್ಲಾ ವಿದ್ಯಾರ್ಥಿಗಳಿಗೆ, ನನ್ನ ಕೈಲಾರೆ ಇನ್ನ ನಿಮ್ಗ ವಿದ್ಯಾಭ್ಯಾಸ ಕೊಡೋದಾಗಂಗಿಲ್ಲ, ಮತ್ ಏನಪ್ಪಾ ಅಂತಂದ್ರ ನಿಮಗ ಊಟಕ್ಕ ನೋಡ್ಕೋದಾಗಂಗಿಲ್ಲ ಅಂತ ಕಿಸಿ. ಆಶ್ರಮ ಅಂತಂದ್ರ ಅವಾಗ ಶಿಕ್ಷಕರ ಬಳಿ ಈ ಸದ್ ನೀವು ಕಲ್ತು ಮನೆಗೆ ಹೋಗ್ತೀರಿ. ಆಗಿನ ಕಾಲಕ್ಕೆ ಹಂಗಿಲ್ಲ, ಗುರುಗಳ ಆಶ್ರಮಕ್ಕೆ ಹೋಗಿ ನೀವು ಉಳ್ಕೊಂಡ್ರಿ ಅಂದ್ರೆ ನಿಮ್ಮ ಶಿಕ್ಷಣನು ಮುಗಿಯತನ, ನಿಮ್ಮ ಜೀವನ ಯಾರ ಬಳಿ ಇರ್ಬೇಕದು? ಗು ಋಷಿಗಳೇ ಆಶ್ರಮದಲ್ಲೇ ಇರ್ಬೇಕು. ಆ ಗುರುಗಳು ಯಾಕೆ ಆಗಂಗಿಲ್ಲ ಅಂತ ಹೇಳ್ತಾರಂತಂದ್ರೆ, ನಾಲ್ಕು ವರ್ಷ ಬರಗಾಲ ಬಿದ್ದಿತ್ತು. ಆ ಬರಗಾಲ ಬಿದ್ದಾಗ ಶಿಕ್ಷಣ ಕಲಿತಿದ್ರು ಎಲ್ಲಾ ಮಕ್ಳು ಹೋಗಿ ಊರಲ್ಲಿ ಹೋಗಿ ಕಜ್ಜ ತರ್ತಿದ್ರು. ಕಜ್ಜ ಅಂದ್ರೆ ಗೊತ್ತಲ್ಲ, ಆಹಾರ. ಆ ಎಲ್ಲಾ ಮಕ್ಕಳು ಆಹಾರವನ್ನು ತರ್ತಿದ್ರು. ಬರಗಾಲ ಬಿದ್ದಾಗ ಯಾರೂ ಆಹಾರವನ್ನು ಕೊಡಂಗಿಲ್ಲ. ಅವ್ರ ಹೊಟ್ಟೆ ತುಂಬಲಕ್ ಅವ್ರಿಗೆ ಕಷ್ಟ ಆಗ್ತದ. ಅವಾಗ ಏನ್ ಮಾಡ್ತಾರಪ್ಪ ಅಂತಂದ್ರ ಆ ಋಷಿಗಳು, ಆ ಮಹರ್ಷಿಗಳು ಈ ನಿರ್ಧಾರಕ್ಕೆ ಬಂದಿರ್ತಾರ. ಕರೀತಾರೆ ಎಲ್ಲಾ ವಿದ್ಯಾರ್ಥಿಗಳಿಗೆ, ಆಯ್ತು ನನ್ನ ಕೈಲಿ ಇನ್ನ ನಿಮ್ಮ ಸಾಲಕ್ಕೆ ಆಗಂಗಿಲ್ಲ, ನಾ ಇಷ್ಟು ದಿನ ಆದ್ರೆ ನಿಮ್ಗೆ ಏನ್ ಕೊಟ್ಟೀನಿ, ವಿದ್ಯಾ ಕೊಟ್ಟೀನಿ, ಹಲವಾರು ಕೌಶಲ್ಯಗಳು ಕಟ್ ಕಲಿಸ್ಕೊಟ್ಟೀನಿ, ಎಷ್ಟೋ ಮಾರ್ಗದರ್ಶನ ನೀಡೀನಿ. ನೀವು ಏನ್ ಮಾಡ್ಬೇಕು ಅಂತಂದ್ರ ನನ್ನಿಂದ ಏನಾದರೂ ಇಲ್ಲಿ ಇದ್ದಿತ್ತು ಅಂದ್ರ, ಆಶ್ರಮದಲ್ಲಿ ಇದ್ದಿತ್ತು ಅಂದ್ರ ಏನಾದರೂ ವಸ್ತುಗಳನ್ನು ತಗೊಂಡು ನೀವು ನಿಮ್ಮ ಜೀವನವನ್ನು ನೀವೇ ನೋಡ್ಕೋರಿ ಅಂತ ಹೇಳಿ ಹೇಳ್ತಾರಂತ. ಅವಾಗ ಎಲ್ಲಾ ವಿದ್ಯಾರ್ಥಿಗಳು ಬರ್ತಾರ. ಎಲ್ಲಾ ವಿದ್ಯಾರ್ಥಿಗಳು ಬಂದಾಗ ಏನಪ್ಪಾ ಅಂತಂದ್ರ ಒಬ್ಬ ವಿದ್ಯಾರ್ಥಿ ಬುಕ್ಕ ತಗೋತಾನ, ಮತ್ತೊಬ್ಬ ವಿದ್ಯಾರ್ಥಿ ಏನೇನೋ ತಗೋತಾನ, ಮತ್ತೊಬ್ಬ ಆ ಮಹರ್ಷಿಗಳಿಂದ ಇದ್ಬಲ್ಲಿದ್ದಂತ ಹಣಗಳನ್ನೇ ತಗೋತಾನ. ಆ ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಒಬ್ಬ ಪೆದ್ದ ವಿದ್ಯಾರ್ಥಿ ಇರ್ತಾನ. ಎಂತ ವಿದ್ಯಾರ್ಥಿ ಇರ್ತಾನವ? ಅವ ಎಷ್ಟು ಪೆದ್ದ ಅಂತಂದ್ರ ಮಹರ್ಷಿಗಳು ಶಾಲೆಯಲ್ಲಿ ಪಾಠ ಮಾಡ್ಬೇಕು ಅಂತ ಅಂದ್ರ ಆಶ್ರಮದಲ್ಲಿ ಪಾಠ ಮಾಡ್ತಾ ಇದ್ದಾಗ ಅವ ಏನೂ ಕೇಳಂಗಿಲ್ಲ, ಏನಿಲ್ಲ. ಗುರುಗಳು ಹೇಳಿದ ಇಷ್ಟೇ ಸುಮ್ಮ ಕೇಳೋದು, ಊಟ ಮಾಡೋದು, ಊದ ಟೈಮ್ ಮಲ್ಕೋದು. ಪೆದ್ದ ಅಂದ್ರೆ ಗೊತ್ತಲ್ಲ, ಯಾವಾಗ್ಲೂ ಹಿಂದೆ. ಆ ಗುರುಗಳು ಹೇಳಿದಾಗ ನಿಮ್ಗೆ ಏನಾದ್ರು ವಸ್ತುಗಳು ತಗೊಂಡು ಹೋಗ್ರಿ ಅಂತ ಹೇಳಿದಾಗ ಎಲ್ಲರೂ ತಗೊಂಡು ಹೋಗ್ತಾರಂತ. ಲಾಸ್ಟಿಗೆ ಪೆದ್ದ ಉಳಿತಾನ, ಪೆದ್ದ ಕೊಡ್ಲಕ್ ಏನೂ ಇಲ್ಲ. ಅದು ಗುರುಗಳಿಗೆ ಏನಾಗ್ತದ, ಅವನು ಪೆದ್ದ ಇದ್ದರೂ ಅವನು ವಿದ್ಯಾರ್ಥಿ, ಆ ಮಹರ್ಷಿಯ ವಿದ್ಯಾರ್ಥಿ ಅವ. ಒಬ್ಬ ಹುಷಾರ್ ವ್ಯಕ್ತಿಯರು ಇರ್ಬೋದು ಅಥವಾ ದಡ್ಡ ವ್ಯಕ್ತಿಯರು ಇರ್ಬೋದು, ಅವ ನನ್ನ ಸ್ಟೂಡೆಂಟೇ, ನನ್ನ ಕೈಯ ಕಲ್ತಾನಂದ್ರ ಅವ ಯಾರು ಸ್ಟೂಡೆಂಟ? ಆ ಮಹರ್ಷಿಗಳಂತಾರಂತ, ಏನೂ ಇಲ್ಲಲ್ಲಪ್ಪ ನಿನಗೆ ಏನು ಕೊಡ್ಬೇಕು ನಾನು. ಅವ ಏನೂ ಕೇಳಂಗಿಲ್ಲ, ನನಗೇನು ಕೊಡ್ರಿ ಅನ್ನಂಗಿಲ್ಲ ಅವ. ಅವಾಗ ಮಹರ್ಷಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಏನೋ ಯೋಚನೆ ಮಾಡ್ತಿರ್ತಾರೆ, ಇವ್ನಿಗೆ ಏನ್ ಕೊಡ್ಬೇಕು ಇವ್ನಿಗೆ ಏನ್ ಕೊಡ್ಬೇಕು ಅನ್ನೋದಾಗ ಒಂದು ಕತ್ತಿ ಬಂದ್ ನಿಂದಿರ್ತದ. ಒಂದು ಕತ್ತಿ ಅಂದ್ರೆ ಆ ಆಶ್ರಮದಾಗ ಇದ್ದಂತ ಒಂದು ಕತ್ತಿ, ಆ ಕತ್ತಿ ಬಂದ್ ನಿಂದಿರ್ತದಂತ. ಅವಾಗ ಮಹರ್ಷಿಗಳಿಗೆ ತಲೆಗೊಳಿತದ, ನನ್ನ ಹತ್ರ ಉಳಿದಿದ್ದು ಇದೊಂದು ಕತ್ತೆ, ನನ್ನ ಹತ್ರ ಉಳಿದಿದ್ದೇನು ಇದೊಂದು ಕತ್ತೆ, ಈ ಕತ್ತೆಯನ್ನು ತಗೊಂಡು ನೀ ಹೋಗು ಅಂತ. ನೋಡು, ಈ ಕತ್ತೆಯನ್ನು ತಗೊಂಡು ನೀ ಹೋಗು ಅಂತ ಹೇಳಿದಾಗ ಆ ಪೆದ್ದ ಅಂತಂತ ಏನು ಅನ್ನಂಗಿಲ್ಲ, ಅವ ಕತ್ತೆಯನ್ನು ಸುಮ್ ತಗೊಂಡು ಹೋಗಿಬಿಡ್ತಾನೆ, ಏನ್ ಮಾಡಂಗಿಲ್ಲ. ಆಯ್ತು, ಗುರುಗಳು ಅವನಿಗೆ ಕತ್ತೆಯನ್ನು ಕೊಟ್ಟು ಕೇಸಿ ಅವರು ದೇಶ ಸಂಚಾರಕ್ಕೆ ಹೋಗ್ತಾರತ್ತ. ಆ ಪೆದ್ದ ತಗೊಂಡು ಹೋಗ್ತಿರ್ತಾನ. ಹೋಗೋ ಟೈಮಿಗೆ ಏನಪ್ಪಾ ಅಂತಂದ್ರ ಆಶ್ರಮದಿಂದ ಒಂದು ಐದತ್ತು ಕಿಲೋಮೀಟರ್ ಹೋಗೋದಾಗ ಆ ಕತ್ತೆ ಸತ್ತು ಬಿಡ್ತದಂತ. ಆ ಪೆದ್ದಾಗ ಬಹಳ ದುಃಖ ಆಗ್ತದ, ನನ್ನ ಗುರುಗಳು ಎಲ್ಲರಿಗೂ ಏನೇನೋ ಕೊಟ್ರು ನಾ ಏನು ಕೇಳಿ ಇದು ಮಾಡಿಲ್ಲ, ನನಗೊಂದು ಕತ್ತೆ ಕೊಟ್ರು, ಆ ಕತ್ತೆ ಏನಾಗೋಯ್ತು ಈಗ? ಸತ್ತು ಹೋಯ್ತು. ದುಃಖ ಆಗ್ತ, ಬಹಳ ದುಃಖ ಆಗ್ತದ. ಚಿಂತೆ ಮಾಡ್ತಾನ, ಅಳ್ತಾನ, ಒಬ್ಬನೇ ಕೂತಿ ಏನ್ ಮಾಡ್ತಾನ, ಅದು ಮಣ್ಣನ್ನು ಅಡ್ಡಿ ಆ ಕತ್ತೆಯನ್ನು ಮಣ್ಣು ಮಾಡಿಬಿಡ್ತಾನೆ. ಮಣ್ಣು ಮಾಡಿ ಅದ್ರ ಮ್ಯಾಗ ಏನಪ್ಪಾ ಅಂತಂದ್ರ ಒಂದು ಕಲ್ಲನ್ನು ನೆಡಾಕ್ ಬಿಡ್ತಾನ. ಅವನಿಗೇನು ಯೋಚನೆನೇ ಇಲ್ಲ, ಏನು ಆಲೋಚನೆ ಬರಂಗಿಲ್ಲ. ಆ ಮಣ್ಣು ಮಾಡಿದ ಮೇಲೆ ಏನಪ್ಪಾ ಅಂದ್ರ ಪ್ರತಿನಿತ್ಯ ಆ ಕತ್ತೆಯನ್ನು ಪೂಜೆ ಮಾಡಲು ಪ್ರಾರಂಭ ಮಾಡಿಬಿಡ್ತಾನ. ಅವನ ತಲೆಗೆ ಇದು ಕತ್ತಿ ಅನ್ನೋದು ನಮ್ಗೆ ಏನು ಅಂದ್ರ ಕೀಳು ಭಾವನೆನೇ ಇಲ್ಲ ಆ ಪೆದ್ದಗ. ದಿನ ಪೂಜೆ ಮಾಡ್ತಾನ, ಜನ ನೋಡ್ತಾರ, ಅಯ್ಯೋ ಇಲ್ಲಿ ಯಾವ್ದೋ ಒಂದು ದೇವಸ್ಥಾನ ಇದ್ದಂಗ ಏನೋ ಇದ್ದಂಗ ಅದ ಇಲ್ಲಿ, ಇವ ಪೂಜೆ ಮಾಡ್ತಾನ ಅಂದಾಗ ಕಾಲಾಂತರದಲ್ಲಿ ಏನಪ್ಪಾ ಅಂತಂದ್ರ ಅಲ್ಲಿ ಬಂದು ಪೂಜೆ ಮಾಡೋ ಜನಸಂಖ್ಯೆ ಜಾಸ್ತಿ ಆಗಿಬಿಡ್ತದ. ಅವ ತನ್ನ ತಾ ಪಾಡಿ ಪೂಜೆ ಮಾಡ್ತಾನ, ಊರಾಗ ಹೋಗ್ತಿರ್ತಾನ, ಊಟ ಮಾಡಿ ಬಂದು ಗಿಡಕ್ಕೆ ಮಲ್ಕೊಂಡ್ಬಿಟ್ಟಿರ್ತಾನ. ಹಿಂಗೆ ಆಗ್ತದ. ಜನ ಬರ್ಲಕ್ ಸ್ಟಾರ್ಟ್ ಮಾಡಿಬಿಡ್ತಾರ. ಕೆಲವೊಬ್ಬರಿಗೆ ಆಗಿಬಿಡ್ತಂತ, ಏನಾಗ್ಬಿಡ್ತದಪ್ಪ ಅಂತಂದ್ರ ಅಲ್ಲಿ ಹೋಗಿ ಏನೋ ಹರಕಿ ಹೊತ್ತು ಬಿಡ್ತಾರ. ಆ ಹರಕಿಗಳು ಅವ್ರಿಗೆ ಈಡೇರ್ತಾವಂತ. ಕೆಲವೊಬ್ಬರು ಕನಸಿನಾಗ ಹೋಗ್ಕೇಸೆ ಏನೋ ಆ ದೇವಸ್ಥಾನ ಆ ಗುಡಿಯ ಬಗ್ಗೆ ಅಲ್ಲಿ ಕತ್ತಿಗೆ ಮಣ್ಣು ಮಾಡಿದ ಅನ್ನೋದು ಪೆದ್ದ ಒಬ್ಬನಿಗೆ ಗೊತ್ತು, ಉಳಿದವ್ರಿಗೆ ಜನಕ್ಕೆ ಯಾರಿಗೀ ಗೊತ್ತಿಲ್ಲ. ಕನಸಿನಾಗ ಬಂದು ಏನೋ ಅವರ ಆಸೆಗಳನ್ನು ಈಡೇರಿ ಈಡೇರಿಸಿದಂತ ಆ ಏನಪ್ಪಾ ಈಡೇರಿದ ಅನುಭವ ಆಗ್ತಾವಂತ. ಹಂಗಾಗಿ ಏನಾಗ್ಬಿಡ್ತಪ್ಪ ಅಂತಂದ್ರ ಅದು ಮೊದಲ ಒಂದು ಸಮಾಧಿ, ಚಿಕ್ಕ ಸಮಾಧಿ, ಇದು ದೊಡ್ಡ ಪ್ರಮಾಣದಾಗ ಎಲ್ಲಾ ಭಕ್ತರು ನೋಡು, ಭಕ್ತರು ಕೊಳ್ಳಕ್ ನಿಂತ್ರ ತಡ್ಕೋಕ್ ಆಗಂಗಿಲ್ಲ ಅಂತಾರಲ್ಲ, ಹಂಗ ಏನೋ ಭಕ್ತರು ಸಣ್ಣ ಗುಡಿ ದೊಡ್ಡ ಗುಡಿ ದೊಡ್ಡ ಪ್ರಮಾಣದ ಗುಡಿ ಮಾಡ್ತಾರಂತ. ದೊಡ್ಡ ಪ್ರಮಾಣದ ಗುಡಿ ಮಾಡಿದಾಗ ಆ ಪೆದ್ದ ಆ ದೇವಸ್ಥಾನಕ್ಕೆ ಏನಾಗ್ತಾನ, ದೊಡ್ಡ ಅರ್ಚಕ ಆಗ್ತಾನ. ನೋಡಿಲೇ, ಆ ದೇವಸ್ಥಾನಕ್ಕ ದೊಡ್ಡ ಅರ್ಚಕ ಆಗ್ತಾನ. ಹಿಂಗೆ ಕಾಲಾಂತರ ಹೋಗ್ತದೆ. ಕಾಲಾಂತರ ಹೋದಾಗ ಅವ್ರಿಗೆ ಕಲಿಸಿದಂತ ಋಷಿಗಳು ಮಹರ್ಷಿಗಳು ಅವ್ರೇನಪ್ಪಾ ಅಂತಂದ್ರ ಅದೇ ಊರಿಗೆ ಬಂದಿರ್ತಾರಂತ. ಅದೇ ಊರ ಬಂದಾಗ, ಗುರುಗಳೇ ನೀವು ಇಲ್ಲಿ ಯಾಕೆ ಇರ್ತೀರಿ, ಅಲ್ಲಿ ಒಂದ್ ದೊಡ್ಡ ಆಶ್ರಮ ಅದ, ಒಂದ್ ದೊಡ್ಡ ದೇವಸ್ಥಾನ ಅದ, ಅಲ್ಲಿ ಹೋಗಿ ಇರ್ರಿ, ದೊಡ್ಡ ಮಹಾನ್ ಏನಪ್ಪಾ ಅಂತಂದ್ರ ಋಷಿಗಳದಾರ, ಅಲ್ಲೇ ಇರ್ರಿ ಅಂತ. ಅವ್ರಿಗೆ ಗೊತ್ತಿಲ್ಲ ಆ ಮಹರ್ಷಿಗಳಿಗೆ. ಆ ಮಹರ್ಷಿಗಳು ಬರ್ತಾರ, ದೊಡ್ಡ ಪ್ರಮಾಣದ ನೋಡ್ತಾರ, ಅಯ್ಯೋ ಇಲ್ಲಿ ಯಾರೋ ಮಹಾತ್ಮ ಇದ್ದಿರ್ಬೇಕು, ಇಲ್ಲಿ ಯಾರೋ ಒಬ್ಬ ದೊಡ್ಡ ಮಹಾತ್ಮ ಇದ್ದಿರ್ಬೇಕು, ಅದಕ್ಕೆ ಈ ತರ ಈ ತರ ಏನೋ ಗುಡಿ ಅದ ಅಂತ. ಅವ್ರು ಏನ್ ಮಾಡ್ತಾರ ಮಹರ್ಷಿಗಳು ಹೋಗಿ ಆ ದೇವಸ್ಥಾನಕ್ಕ ನಮಸ್ಕಾರ ಮಾಡಿ ಮೂರ್ ಸುತ್ತ ಹಾಕ್ತಾರಂತ. ಅವ್ರಿಗೆ ಗೊತ್ತೇ ಆಗಂಗಿಲ್ಲ. ಸಾಯಂಕಾಲ ಆಯ್ತು. ಸಾಯಂಕಾಲ ಆದಾಗ ಆ ದೇವಸ್ಥಾನಕ್ಕೆ ಪೂಜಾ ಮಾಡ್ಲಕ್ಕ ಅವ ಏನು ಪೆದ್ದ ಇರ್ತಾನಲ್ಲ, ಅವ ಮಹಾನ್ ಸ್ವಾಮಿಯಾಗಿರ್ತಾನ, ಅವ ಬರ್ತಾ ಇರ್ತಾನ. ಅವನಿಂದ ಲಕ್ಷಾನ್ ಲಕ್ಷ ಅಂದ್ರು ಸಾವಿರಾರು ಜನ ಏನಪ್ಪಾ ಅಂದ್ರ ಭಕ್ತರು ಬರ್ತಾ ಇರ್ತಾರಂತ. ಇದನ್ನು ನೋಡಿ ಆಶ್ಚರ್ಯ ಆಗ್ತದೆ ಮಹರ್ಷಿಗಳಿಗೆ. ಅವ ಪೆದ್ದ ನೋಡ್ತಾ, ಅಯ್ಯೋ ನನ್ನ ಗುರುಗಳು ಬಂದ್ರಿ ಇಲ್ಲಿ, ಪೂಜೆ ಮಾಡೋದ್ ಬಿಟ್ಟು ಹೋಗಿ ಗುರುಗಳಿಗೆ ಕಾಲು ಹಿಡ್ಕೋತಾನಂತ.
ಇದೇನು ಗುರುಗಳೇ ನೀವು ಇಲ್ಲಿ ಅಂತ ಅಂದಾಗ, ಅಯ್ಯೋ ಮಾರಾಯ ನಾ ಇಲ್ಲಿ ಇರೋದಿರ್ಲಿ, ಇದೇನು ನೀ ಇಲ್ಲಿ ಅಂತ ಕಿಸಿ. ಅವಾಗ ಪೆದ್ದ ಅಂತನಂತ, ಇಲ್ಲಿ ಏನು ಮಾತಾಡೋದು ಬೇಕಾಗಿಲ್ಲ, ನಡೀರಿ ಒಳಗೋಮು ಅಂತ ಕಿಸಿ ತಮ್ಮ ಕೋಲಿಯಲ್ಲಿ ಕರ್ಕೊಂಡೋಗಿ ಹೇಳ್ತಾನಂತ, ಗುರುಗಳೇ ನೀವು ನನಗೆ ಶಿಕ್ಷಣವನ್ನು ಕೊಟ್ಟಿರಿ, ನಾನು ಕಲ್ತಿಲ್ಲ. ಶಿಕ್ಷಣವನ್ನು ಕೊಟ್ಟಿರಿ, ನಾನು ಬರಬರಿ ಕಲ್ತಿಲ್ಲ. ಆದ್ರ ನೀವು ಹೋಗೋ ಟೈಮಿಗೆ ಗುರು ಕಾಣಿಕೆ ಅಂದ್ರ ಅಂದ್ರ ನೀವು ಎಲ್ಲರಿಗೊಂದು ಕೊಡೋ ಟೈಮಿಗೆ ನನಗೇನು ಕೊಟ್ಟಿರಿ? ಕತ್ತೆಯನ್ನು ಕೊಟ್ಟಿರಿ. ಆ ಕತ್ತೆ ಏನಾಯ್ತು, ಬರೋ ಟೈಮಿಗೆ ನಡ್ದಾರ್ಯಾಗ ಸತ್ತೋಯ್ತು. ನನಗೇನು ತೋಚಲಿಲ್ಲ, ನನಗೇನು ಏನು ತೋಚಲಿಲ್ಲ. ಆ ಕತ್ತೆಯನ್ನು ಇಲ್ಲಿ ನಾನು ಮಣ್ಣು ಮಾಡಿದೆ, ಪೂಜೆ ಮಾಡಿದೆ, ಈ ತರ ಜನ ಬರ್ತಾ ಇದ್ದಾರ್ರಿ ಅಂತ ಅವ್ರಿಗೆ ಆಶ್ಚರ್ಯ ಆಗ್ತಂತ ಗುರುಗಳೇ. ಇಲ್ಲಿ ತಾತ್ಪರ್ಯ ಇಷ್ಟೇ, ಯಾವಾಗಲೂ ವಿದ್ಯಾರ್ಥಿಗಳಿಗೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನಿಮ್ಮ ಮೇಲೆ ನಿಮಗೆ ಏನಿರ್ಬೇಕು? ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಬೆಳಿತೀನಿ ಅನ್ನೋ ಭಾವನೆ ಇರಬೇಕು. ನಾವು ಶಿಕ್ಷಕರು ನಿಮಗ ಇದೇ ಕಲಿಸೀವಿ, ಇದೇ ಕೊಟ್ಟಿವಿ ಅಂತ ಹೇಳಕ್ ಆಗಂಗಿಲ್ಲ. ಪ್ರತಿನಿತ್ಯ ಪ್ರತಿಯೊಂದು ವಿಷಯಗಳನ್ನ ಹೇಳ್ತಿರ್ತೀವಿ. ಯಾವ ವಿಷಯಗಳನ್ನ ನಿಮ್ಮ ಮ್ಯಾಗ ಯಾವ ಪ್ರಭಾವ ಬೀರಿ ನಿಮ್ಮನ್ನು ನೀವು ಬೆಳಿಲಕ್ಕ ಪ್ರಚೋದಿಸಬೇಕು. ಈಗ ಶಿಕ್ಷಕರಾದವ್ರು ಏನಪ್ಪಾ ಅಂದ್ರೆ ಶಿಕ್ಷಣ, ನಿಮ್ಮ ಮೌಲ್ಯ, ಸಂಸ್ಕೃತಿ ಜೊತೆನೆ ಮಾರ್ಗದರ್ಶನವನ್ನು ನೀಡ್ತೀವಿ. ಮಾರ್ಗದರ್ಶನ ಅಂತಂದ್ರ ನಾವು ಜೀವನದಾಗ ಹೋಗ್ಬೇಕಂತಂದ್ರ ಹಲವಾರು ದರೆಯ ದಾರಿಗಳು ಇರ್ತಾವ. ಆ ದಾರಿಯನ್ನು ಯಾವ್ದು ಆಯ್ಕೆ ಮಾಡ್ಕೋಬೇಕನ್ನೋದು ಹೇಳ್ಕೊಡೋರು ನಾವು. ಆದ್ರ ಆ ದಾರಿಯನ್ನು ಆಯ್ಕೆ ಮಾಡಿಕೊಳ್ಳೋರು ನೀವು. ನಾವ್ ಹೇಳ್ತೀವಿ ಇದು ಒಳ್ಳೆ ದಾರಿ, ಆ ಒಳ್ಳೆ ದಾರಿಗೆ ನಡಿ ಅಂತ ನಾವ್ ಹೇಳಿರ್ತೀವಿ. ಅದೇ ಟೈಪ್ ನೀವು ವಿದ್ಯಾರ್ಥಿಗಳಾದವರು ನಾವು ಯಾವುದೇ ಕೊಟ್ಟದ್ದಿರ್ಲಿ ಅದನ್ನು ಮನಸ್ಪೂರ್ವಕವಾಗಿ ಸ್ವೀಕಾರ ಮಾಡಿ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇಟ್ಟುಕೊಂಡು ಸದೃಢತೆಯಿಂದ ನೀವು ಬೆಳಿಬೇಕನ್ನೋದು ನಮ್ಮ ಆಸೆ ಅಷ್ಟೆ. ಈಗ ಇರ್ಬೋದು, ಏನಿರ್ಬೋದಪ್ಪ ಅಂತಂದ್ರ ನಿಮ್ಗೆ ಅನಿಸ್ಬೇಕು, ಕೆಲವೊಬ್ಬರು ಇಲ್ಲಿ ಎಂಟ್ ಒಂದರಿಂದ ಎಂಟನೇ ತನಕ ಕಲ್ತೀರಿ, ಕೆಲವೊಬ್ಬರು ಆ ಏನ ಬೇರೆ ಊರಿಂದ ಬಂದೀರಿ. ಹೆಂಗಪ್ಪ ಅಂತಂದ್ರ first teacher is best teacher ಅಂತ ಕರೀತಾರೆ. ನಮಗಿಂತ ಶಾಣೆಯವರು ನಿಮ್ಗೆ ಸಿಗ್ಬೋದು. ಈ ಪ್ರಾಥಮಿಕ ಅಂತ ಮುಗಿದ ಮೂಲಕ ನಿಮಗ ಕಾಲೇಜ ಮತ್ತೊಂದು ಡಿಗ್ರಿ ಪದವಿ ಸ್ನಾತಕೋತ್ತರದಲ್ಲಿ ನಮಗಿಂತ ಬಹಳ ಶಾಣೆಯವ್ರನ್ನ ಸಿಗ್ಬೋದು, ಇಲ್ಲ ಅಂತಲ್ಲ. ಆದರ ನಿಮ್ಮ ಮನಸ್ಸಿಗೆ ಹತ್ತಿರದವರು ಪ್ರೈಮರಿ ಟೀಚರ್ಸ್ ಬಿಟ್ಟು ಮತ್ತೊಬ್ರು ಸಿಗ್ಲಕ್ಕಿಲ್ಲ ಅಂತ ನನ್ ಭಾವನೆ.
ನಮ್ಮ ಪ್ರೈಮರಿ ಟೀಚರ್ಸ ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಂಡು ನಿಮ್ಮನಿಗೆ ಏನು ಕಲಿಸ್ತೀವಿ ನಾವು? ಶಿಕ್ಷಣವನ್ನು ಕಲಿಸ್ತೀವಿ, ಮಾರ್ಗದರ್ಶನವನ್ನು ನೀಡ್ತೀವಿ. ಇನ್ನ ಉನ್ನತ ಹಂತದಲ್ಲಿ ಕ್ಲಾಸ್ ಅವರು ಓನ್ಲಿ ಕ್ಲಾಸ್. ನಾವು ಕ್ಲಾಸ್ ಮುಗಿದ್ರು ನಿಮ್ಗೆ ಏನೋ ಬೋಧನೆ ಮಾಡ್ತಿರ್ತೀವಿ, ಹೊರಗೆ ಬಿಡಂಗಿಲ್ಲ, ಹೌದಾ? ನೀವು ಒಳ್ಳೆ ವಿದ್ಯಾರ್ಥಿ ಆಗ್ಬೇಕಂದ್ರೆ ಹೆಂಗ್ ಮಾಡ್ಬೇಕು? ಇನ್ನೊಂದು ಬರ್ತದೆ, ಇನ್ನೊಂದು ಕತಿ ಬರ್ತದೆ, ಅದನ್ನ ಹೇಳ್ತೀನಿ. ಒಳ್ಳೆ ವಿದ್ಯಾರ್ಥಿ ಆಗ್ಬೇಕಂದ್ರೆ ಹೆಂಗ್ ಆಗ್ಬೇಕು ಅಂತ ಒಬ್ಬ ಶಿಕ್ಷಕರು ಏನ್ ಮಾಡ್ತಿರ್ತಾರಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಿರ್ತಾರ. ಎಲ್ಲಾ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡೋ ಟೈಮಿಗೆ ಏನಪ್ಪಾ ಅಂತಂದ್ರ, ಒಬ್ಬ ವಿದ್ಯಾರ್ಥಿ ಇರ್ತಾನ, ಬಹಳ ಕಳ್ಳ ಇರ್ತಾನ. ಒಬ್ಬ ವಿದ್ಯಾರ್ಥಿ ಏನಿರ್ತಾನ, ಬಹಳ ಕಳ್ಳ ಇರ್ತಾನ. ಶಿಕ್ಷಕರು ಹೇಳ್ತಾರ, ನೀ ಕಳ್ಳು ಕಳ್ಳತನ ಮಾಡೋದು ತಪ್ಪು, ನೀ ಕಳ್ಳತನ ಮಾಡಕ್ ಹೋಗ್ಬೇಡ ಅಂತ. ಶಿಕ್ಷಕರು ಹೇಳಿದಾಗ ಹ್ಞೂ ಅಂತಾನ, ಆಮೇಲೆ ಮತ್ತೆ ಏನ್ ಮಾಡ್ತಿರ್ತಾನವ? ಕಳು ಮಾಡ್ತಿರ್ತಾನ. ಶಿಕ್ಷಕರಿಗೆ ಹೇಳಿ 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 ಬೇಸರ ಆಗ್ತದೆ. ಶಿಕ್ಷಕರಿಗೆ ಹೇಳಿ ಹೇಳಿ ಬೇಸರ ಆದಾಗ ಆ ಕಳ್ಳ ಕಳ್ಳತನ ಮಾಡಿದಾಗ ಆ ಉಳಿದ ವಿದ್ಯಾರ್ಥಿಗಳು ಬಂದು ಹೇಳ್ತಾರ, ಆ ವಿದ್ಯಾರ್ಥಿ ಗುರುಗಳಿಗೆ ಇವ ಕಳ್ಳತನ ಮಾಡ್ಯಾದನ ಅಂತ. ಆ ಕಳ್ಳತನ ಮಾಡ್ಯಾನಂದಾಗ ಗುರುಗಳು ಏನ್ ಮಾಡ್ತಾರ, ಒಂದು ಮೊಳೆಯನ್ನು ತಗೊಂಡು ಗೋಡಿಗೆ ಹೊಡಿತಾರಂತ. ಮತ್ತೊಂದ್ ಸಾರಿ ಕಳ್ಳತನ ಮಾಡಿದಾಗ ಮತ್ತೊಂದು ಮೊಳೆಯನ್ನು ತಗೊಂಡು ಗೋಡೆಗೆ ಹೊಡಿತಾರ. ಹಿಂಗೆ ಒಂದ್ ಹತ್ತಿಪ್ಪತ್ತು ಕಳ್ಳತನ ಮಾಡಿದಾಗ ಹತ್ತಿಪ್ಪತ್ತು ಮೊಳೆಗಳನ್ನು ಹೊಡೆದಿರ್ತಾರ. ಆ ವಿದ್ಯಾರ್ಥಿಗೆ ದೊಡ್ಡವನಾದ್ಮೇಲೆ ಪ್ರಾಯಶ್ಚಿತ್ತ ಆಗ್ತದೆ, ನಾ ಮಾಡ್ತಿರೋದು ಕೆಟ್ಟದ್ದು, ನಮ್ಮ ಗುರುಗಳು ಹೇಳ್ತಕ್ಕಂಥದ್ದು ಒಳ್ಳೆಯದು, ಬಿಟ್ಟು ನಾ ಕೆಟ್ಟ ದಾರಿ ಹಿಡ್ದೀನಿ ಅಂತ. ಅವಾಗ ಗೊತ್ತಾಗ್ತದ, ಅವ್ನ್ ಗುರುಗಳಿಗೆ ಬಂದು ಹೇಳ್ತಾನೆ, ಗುರುಗಳೇ ನಾ ನಿನ್ ಮುಂದೆ ಕಳ್ಳತನ ಮಾಡಂಗಿಲ್ಲ ಅಂತ. ಗುರುಗಳಿಗೆ ಬಹಳ ಖುಷಿ ಆಗ್ತದೆ, ಅಯ್ಯೋ ವಿದ್ಯಾರ್ಥಿ ಈಗಾದ್ರ ಇವನಿಗೆ ಏನ್ ಬತ್ತು? ಬುದ್ಧಿ ಬತ್ತು. ಈಗಾದ್ರೆ ಏನ್ ಬಿತ್ತು? ಇವನಿಗೆ ಬುದ್ಧಿ ಬಂತು, ಬಹಳ ಖುಷಿ ಆಗ್ತದೆ. ಆಯ್ತಪ್ಪ ನಾ ಇನ್ನೇನ್ ಮಾಡ್ಬೇಕು ಅಂತ. ಆಯ್ತು ನೀ ಒಳ್ಳೇದ್ ಮಾಡಿನ್ನ, ಏನಾದ್ರೂ ಒಳ್ಳೇದ್ ಮಾಡಿದ ಬಂದ ಗುರುಗಳಿಗೆ ಹೇಳ್ತಾನಂತ, ಗುರುಗಳೇ ನಾ ಇಂಥದ್ದು ಒಳ್ಳೆ ಕೆಲಸ ಮಾಡಿ ಬಂದೆ. ಓ ಶಬ್ಬಾಸ್, ಚಲೋ ಆಯ್ತು ನೀ ಮಾಡಿ ಬಂದೆ. ಅವಾಗ ಏನ್ ಮಾಡ್ತಾರಂತೆ, ನೀವು ಒಳ್ಳೇದ್ ಮಾಡಿ ಬಂದೀಯ ಅಂದಾಗ ಒಂದು ಮಳೆ ಕಿತ್ತಾರಂತ. ಇದೇ ಟೈಪ್ ಹಲವಾರು ಒಳ್ಳೆ ನಿರ್ಧಾರ, ಒಂದು ಒಳ್ಳೆ ಕೆಲಸಗಳು ಮಾಡಿ ಬಂದಾಗ ಆ ಗುರುಗಳು ಒಂದು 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 ಮಳಿ ಕಿತ್ತಾರಂತ. ಆ ವಿದ್ಯಾರ್ಥಿ ಕುತೂಹಲ, ಗುರುಗಳೇ ಈ ಎಲ್ಲಾ ಗೋಡೆ ಮ್ಯಾಗಿದ್ದಂತ ಮೊಳೆಗಳು ಹೋದು, ಆದ್ರ ಆ ಗೋಡೆಗೆ ಹೊಡೆದ ರಂಧ್ರ ಮಾತ್ರ ಅಷ್ಟೇ ಇದೆಲ್ಲ ಗುರುಗಳೇ ಅಂತ ಅವನಿಗೆ ಕುತೂಹಲ ಅಂತ ಕೇಳ್ತಾನ. ಗುರುಗಳು ಹೇಳ್ತಾರ, ನೀ ಬಹಳ ಒಳ್ಳೆವಾಗಿದಿ, ನೀ ಏನಾಗಿದಿ ಸದಾ ಬಹಳ ಒಳ್ಳೆವಾಗಿದಿ, ಆದ್ರ ಆ ಮೊಳೆಗಳು ನಿನ್ನ ಕಳ್ಳತನ ಮಾಡವು, ನೀ ಕಳ್ಳತನ ಈ ಮೊಳೆಗಳು ತೆಗೆದು ನೀ ಕಳ್ಳತನ ಮಾಡೋದು ನೀ ಹೋಗ್ಯದ, ಆದ್ರ ಆ ರಂಧ್ರಗಳದಾವಲ್ಲ ನಿನ್ನ ಕಳ್ಳನೆಂಬ ಪಟ್ಟ ಸಮಾಜದಾಗ ಏನಾದ್ರೂ ಆದ ಅಂತ ಅರ್ಥ.
ಅವೇನ್ ರಂಧ್ರಗಳದಾವಲ್ಲ, ನಾವು ಬಹಳ ಒಳ್ಳೆಯವರಾಗ್ಬೋದು, ಮುಂದೆ ನಾವು ಬಹಳ ಒಳ್ಳೆಯವರಾಗ್ಬೋದು. ಆದ್ರ ನಾವು ಚಿಕ್ಕ ವಯಸ್ಸಿನಲ್ಲಿ ಮಾಡಿದ ಅಪರಾಧಗಳು ಅಥವಾ ಒಳ್ಳೆಯ ವ್ಯಕ್ತಿ ಅನಿಸೋಲಿಕ್ಕಂದ್ರ ಅದು ಏನಪ್ಪಾ ಅಂದ್ರೆ ನಮ್ಮ ಜೀವನ ಪರ್ಯಂತರ ಶಾಶ್ವತವಾಗಿ ಇರ್ತದ ಅಂತ ಅರ್ಥ. ಹಂಗ ನೋಡು, ನೀವು ವಿದ್ಯಾರ್ಥಿಗಳಾದವ್ರು ನಿಮ್ಮ ಲೈಫ್ ಹೆಂಗಪ್ಪ ಅಂದ್ರೆ ಗೋಲ್ಡನ್ ಲೈಫ್. ನಿಮ್ ಲೈಫ್ ಹೆಂಗಂದ್ರ ಗೋಲ್ಡನ್ ಲೈಫ್. ಒಂದು ಬಂಗಾರ ತಯಾರ ಮಾಡ್ಬೇಕಂದ್ರ ಅಕ್ಕ ಸಾಲಿಗೆ ಎಷ್ಟು ಕಷ್ಟ ಪಡ್ತಾನ, ಅದಕ್ಕೆ ಎಷ್ಟು ರೂಪ ಕೊಡ್ತಾನ, ಅದು ಸುಂದರವಾಗಿ ಕಾಣಬೇಕು ಅಂತಂದ್ರ ಎಷ್ಟು ಕಷ್ಟ ಪಡ್ತಾನ ಅನ್ನೋದು ನಿಮ್ಗೆ ಗೊತ್ತು. ಅದೇ ಟೈಪ್ ನಮ್ಮ ಜೀವನವನ್ನು ನಾವೇ ರೂಪಣೆ ಮಾಡ್ಕೋಬೇಕು. ನಿಮ್ಮ ಜೀವನ ನೀವೇ ರೂಪಿಸ್ಕೋಬೇಕು. ನಾ ಹೇಳಿಲ್ಲ, ನಾವು ಏನಪ್ಪಾ ಅಂದ್ರ ಮಾರ್ಗದರ್ಶನ ನೀಡುವವರು, ಪುಷ್ ಮಾಡುವವರು, ಬೀಳುವಾಗ ಎಬ್ಬಿಸುವವರು ಅಷ್ಟೇ. ನಿಮ್ಮ ಜೀವನವನ್ನು ನೀವೇ ರೂಪ ಮಾಡ್ಕೋಬೇಕು. ನಿಮ್ಮ ಜೀವನವನ್ನು ನೀವೇ ರೂಪಿಸಿಕೊಂಡಾಗ ಅಂದ್ರ ನಾವು ಹೇಳಿದಂತ ಶಿಕ್ಷಣ ಇರ್ಲಿ, ನೀತಿ ಬೋಧನೆ ಇರ್ಲಿ, ಏನಪ್ಪಾ ಅಂದ್ರ ಆ ಸಮಾಜ ಸೇವೆ ಇರ್ಲಿ, ಆ ಮತ್ತೆ ಏನಪ್ಪಾ ಅಂದ್ರ ಸಂಸ್ಕೃತಿ ಇರ್ಲಿ, ಮೌಲ್ಯ ಇರ್ಲಿ, ದೇಶದ ಬಗ್ಗೆ ಗೌರವ ಭಾವನೆ ಇರ್ಲಿ, ಇವೆಲ್ಲವನ್ನು ನೀವು ರೂಢಿಸ್ಕೋಬೇಕು. ಎಲ್ಲವನ್ನು ರೂಢಿಸ್ಕೊಂಡಾಗ ಮತ್ತೇನೋ ಅಂದ್ರು ವಿದ್ಯಾಭ್ಯಾಸವನ್ನು ಕಲಿಯೋದಲ್ಲ, ವಿದ್ಯಾಭ್ಯಾಸ ವಿದ್ಯಾಭ್ಯಾಸದ ಜೊತೆನೆ ನಾವು ಒಳ್ಳೆಯ ವಿದ್ಯಾರ್ಥಿ ಆಗ್ಬೇಕನ್ನೋ ಭಾವನೆ ಬರ್ಬೇಕು ನಿಮಗೆ. ಅಂತಿರ್ತಾರೆ ಸಹಜವಾಗಿ ಸಮಾಜದಾಗ, ನೀ ಭಾಳ ಶಾಣೆ ಇರ್ತಿ, ಓದ್ಲಕ್ಕನು ಬರ್ತದ, ಬರಿಲಕ್ಕನು ಬರ್ತದ, ಏನ್ ಕೊಟ್ರು ಮಾಡ್ತಿರ್ತಿ, ಆದ್ರ ನಿನಗ್ ಬುದ್ಧಿನೇ ಇರಂಗಿಲ್ಲ. ಬುದ್ಧಿನೇ ಇರಂಗಿಲ್ಲ ಅಂತಂದ್ರ ಹಿರಿಯರಿಗೆ ಹೆಂಗ್ ಮಾತಾಡ್ಬೇಕನ್ನೋದು, ಮಹಿಳೆಯರಿಗೆ ಹೆಂಗ್ ಮಾತಾಡ್ಬೇಕನ್ನೋದು, ಇನ್ನು ಗುರುಗಳಿಗೆ ಹೆಂಗ್ ಮಾತಾಡ್ಬೇಕು, ತಂದೆ ತಾಯಿಗೆ ಹೆಂಗ್ ಮಾತಾಡ್ಬೇಕು, ಸಮಾಜದಲ್ಲಿ ಹೆಂಗ್ ಇರ್ಬೇಕು, ನಾವು ದೇಶದ ಬಗ್ಗೆ ನಮ್ಮಲ್ಲಿ ಎಂತ ಗೌರವ ಭಾವನೆ ಇರ್ಬೇಕನ್ನೋದು ಕಲೀಲಿಕ್ಕಂತಂದ್ರೆ ಎಷ್ಟು ಶಿಕ್ಷಣ ಕಲ್ತ್ರು ನಮಗೇನಿಲ್ಲ, ವ್ಯಾಲ್ಯೂ ಇಲ್ಲ, ಬೆಲೆ ಇಲ್ಲ, ಕಿಮ್ಮತ್ತಿಲ್ಲ ಅಂತ ಅರ್ಥ. ಅಂತ ಜೀವನ ಕೌಶಲ್ಯವನ್ನು ನೀವು ಕಲ್ಕೋಬೇಕು. ಹಂಗ ಏನಪ್ಪಾ ಅಂತಂದ್ರ ಇನ್ನು ಹೇಳಿದ್ರ ಇನ್ನೊಂದು ಜಾಸ್ತಿನೇ ಆಗ್ತದ, ಇರ್ಲಿ. ಆ ಎಲ್ಲರೂ ಇನ್ನ ಏನಪ್ಪಾ ಅಂತಂದ್ರ ಆ ಮೂ ಒಂಬತ್ತನೇ ತರಗತಿಗೆ ಹೊಂಟೀರಿ, ಎಲ್ಲರಿಗೆ ಇನ್ನೊಂದು ಸಾರ್ತಿ ಆಲ್ the best ಹೇಳ್ತಾ ನಿಮ್ಮ ಜೀವನ ಉಜ್ವಲವಾಗಿರ್ಲಿ, ಆ ಪ್ರಕಾಶಮಾನವಾಗಿರ್ಲಿ. ಆ ಏನಪ್ಪಾ ಅಂದ್ರೆ ಉನ್ನತ ಉನ್ನತ ಏನಪ್ಪಾ ಅಂತಂದ್ರ ಆ ಪದವಿ ಹೊಂದಿರ್ಲಿ, ಅಂದ್ರೆ ಉನ್ನತ ಆ ನೌಕರರಾಗಿರ್ಲಿ. ಅದೇ ರೀತಿಯಾಗಿ ನೌಕರರ ಜೊತೆ ನಿಮ್ಗೆ ಹೇಳಿನ, ಸಾಲಿಯನ್ನು ಕಲಿಯೋ ಟೈಮಿಗೆ ಎಲ್ಲರೂ ನೌಕರಿ ಮಾಡ್ತೀನಿ ಅಂತ ತಲೆ ತೆಗೀರಿ ಅಂತ.
ಎಲ್ಲರೂ ನಾವು ನೌಕರಿ ಮಾಡ್ತೀವಿ ಅನ್ನೋ ತಲೆ ತೆಗೀರಿ, ಆದ್ರ ಉತ್ತಮ ನಾಗರಿಕನಾಗಿ ಆಗಿದ್ರಂದ್ರ ಅದಕ್ಕಿಂತ ಒಳ್ಳೆಯ ವಿಚಾರ ಈ ಶಿಕ್ಷಕರಿಗೆ ಮತ್ತೊಂದು ಇಲ್ಲ ಅಂತ ಹೇಳ್ತಾ ಇಲ್ಲಿವರೆಗೆ ಆ, ಭಾಷಣ ಮಾಡಲು ಅವಕಾಶ ಕೊಟ್ಟ ಅವಕಾಶ ಮಾಡಿಕೊಟ್ಟಂತ ನಮ್ಮ ವೇದಿಕೆಗೂ ಇನ್ನು ಮುದ್ದು ವಿದ್ಯಾರ್ಥಿಗಳಿಗೂ ಎಲ್ಲ ಶಿಕ್ಷಕರಿಗೆ ವಂದಿಸುತ್ತಾ ನನ್ನ ಎರಡ ಎರಡು ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ನಾವು ಕಲಿಸಿರ್ತಕ್ಕಂಥ ವಿದ್ಯೆ ನಿಮ್ಮ ಮಸ್ತಕವನ್ನು ತುಂಬಿಕೋಬೇಕು. ನಾವು ಕಲಿಸಿರ್ತಕ್ಕಂಥ ಸಂಸ್ಕಾರ ಮತ್ತು ಮೌಲ್ಯಗಳು ನಿಮಗೆ ದಾರಿದೀಪ ಆಗಬೇಕಂತ ತಿಳ್ಕೊಂಡು ಹಲವು ದೃಷ್ಟಾಂತಗಳ ಮೂಲಕ ನಿಮಗೆ ತಿಳಿಸಿಕೊಟ್ಟಿರ್ತಕ್ಕಂಥ ಯಲ್ಲಾಲಿಂಗ ಸರ್ ಅವರಿಗೆ ಧನ್ಯವಾದಗಳು. ಈಗ ಸಮಯ ಆಗ್ತಾ ಇರೋದರಿಂದ.